ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತಾ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ಕಾರ್ಯಕ್ರಮವೇ ವಚನವಾಣಿ. ಈ ವಚನವಾಣಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀರಾ, ಅವುಗಳನ್ನು ಅರ್ಥೈಸಿಕೊಳ್ತಾ ಇದ್ದೀರಾ, ಹಾಗೆ ಜೀವನಕ್ಕೆ ಅಳವಡಿಸಿಕೊಳ್ತಾ ಸುಸ್ಥಿರ ಸಮಾಜದತ್ತ ನಾವೆಲ್ಲ ಸಾಗ್ತಾ ಇದ್ದೀವಿ ಅಂತ ಪರಿಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಆರಂಭಿಸೋಣ. ವಚನವಾಣಿ ಕಾರ್ಯಕ್ರಮದ ಮೊದಲ ವಚನ ಯಾವುದು ಅಂತ ನೋಡೋಣ. ಭಕ್ತನ ನಡೆ ಶುದ್ಧ, ಭಕ್ತನ ನುಡಿ ಶುದ್ಧ, ಭಕ್ತನ ತನು ಶುದ್ಧ, ಭಕ್ತನ ಮನಶುದ್ಧ, ಭಕ್ತನ ಭಾವಶುದ್ಧ ಅಖಂಡೇಶ್ವರ, ಭಕ್ತನ ಸರ್ವಕ್ರಿಯೆಗಳೆಲ್ಲ ಶುದ್ಧ. ನೀವು ಒಲಿದ ಸದ್ಭಕ್ತನ ಕಾಯವೇ ಕೈಲಾಸವಯ್ಯ. ಷಣ್ಮುಖ ಶಿವಯೋಗಿಗಳು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಅರಿವಿನ ಆಚಾರದ ಸತ್ಪಥದಲ್ಲಿ ನಡೆಯುವನಾಗಿ ಆತನ ನಡೆ ಶುದ್ಧ, ಸತ್ಯ ಸದುವಿನಿಯಾದಿ ಪರಿಶುದ್ಧ ಮೃದು ಮಾತು ನುಡಿವನಾಗಿ ಆತನ ನುಡಿ ಶುದ್ಧ. ಭಕ್ತನು ತನು ಕ್ರಿಯೆಯಿಂದ ಸದಾಚಾರವನಾಚರಿಸುವವನಾಗಿ ಆತನ ತನು ಶುದ್ಧ. ಭಕ್ತನು ಅಂತರಂಗದಲ್ಲಿ ಅರಿವಿನ ಪ್ರಭೆಯಿಂದ ಶಮ ದಮ ಶಾಂತಿ ಸೈರಣೆ ಕರುಣೆ ಮುಂತಾದ ಸದ್ಗುಣ ಸಂಪನ್ನನಾಗಿರುವವನಾಗಿ ಆತನ ಮನಶುದ್ಧ. ಭಕ್ತನು ಭಾವದಲ್ಲಿ ಶಿವನೇ ತಾನೆಂಬ ಶಿವಭಾವ ಅಳವಡಿಸಿಕೊಂಡಿರುವವನಾಗಿ ಆತನ ಭಾವಶುದ್ಧ. ಎಲೆ ಶಿವನೇ, ಸದಾಚಾರಲಿಂಗ ಸಂಪನ್ನ ಸದ್ಭಕ್ತನಂಗದ ಸರ್ವ ಕ್ರಿಯೆಗಳೆಲ್ಲವೂ ಶುದ್ಧ. ಆದ್ದರಿಂದ ನೀವು ಒಲಿದು ನೆಲೆಸಿದ ಆತನ ಪರಿಶುದ್ಧ ಕಾಯವೇ ಕೈಲಾಸ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಸತ್ಯವಚನವ ನುಡಿದಾತನೇ ಸದ್ಭಕ್ತನು, ಸದಾಚಾರದಲ್ಲಿ ನಡೆದಾತನೇ ಸದ್ಭಕ್ತನು, ತತ್ಯ ಮಿಥ್ಯ ರಾಗ ದ್ವೇಷವನಳಿದಾತನೇ ಸದ್ಭಕ್ತನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಮಾತಿನಲ್ಲಿ ಸತ್ಯವಚನವ ನುಡಿಯುವಾತನೇ ಸದ್ಭಕ್ತನು, ಸರ್ವಾಂಗದಲ್ಲಿ ಸದಾಚಾರ ಸತ್ಪಥದಲ್ಲಿ ನಡೆಯುವಾತನೇ ಸದ್ಭಕ್ತನು. ಬಾಳಿನಲ್ಲಿ ತಥ್ಯ ಮಿಥ್ಯ ಭೋಗದಲ್ಲಿ ರಾಗ ದ್ವೇಷವನಳಿದು ಸಮಚಿತ್ತ ಸಂಪಾದಿಸಿದ ಶಾಂತಿದೂತನೇ ಸದ್ಭಕ್ತನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ.
ಸತ್ಕಾಯಕದಿಂದ ತಂದ ದ್ರವ್ಯಂಗಳ ಅಂದಂದಿಗೆ ಗುರುಲಿಂಗ ಜಂಗಮಕ್ಕೆ ಸವೆಸಿ ಹಿಂದು ಮುಂದ ನೆಣಿಸದೆ ಇಂದಿಗೆ 100 ತುಂಬಿತ್ತೆಂಬ ಆನಂದ ಭಕ್ತರ ತೋರಿಸಿ ಬದುಕಿಸಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಸತ್ಯಶುದ್ಧ ಕಾಯಕದಿಂದ ತಂದ ಪಡಿ ಪದಾರ್ಥಗಳನ್ನು ಎಂದಿನ ಗಳಿಕೆ ಅಂದೇ ಗುರುಲಿಂಗ ಜಂಗಮ ದಾಸೋಹದಲ್ಲಿ ಸಮರ್ಪಿಸಿ ಹಿಂದಿನ ಬಾಳಿನ ಮರುಕ ಮುಂದಿನ ಆಸೆಯ ಭವಿಷ್ಯದ ಪರಿಣಾಮವನೆಣಿಸದೆ ಇಂದಿಗೆ ತನಗೆ 100 ವರ್ಷ ತುಂಬಿದೆ ಎಂಬ ನಿಜಾನಂದದ ಭಕ್ತರನ್ನು ಎನಗೆ ತೋರಿ ಅವರ ಕರುಣೆಯಿಂದ ಎನ್ನನ್ನು ಲಿಂಗವಾಗಿ ಬದುಕಿಸು ದೇವಾ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಗುರುಲಿಂಗ ಜಂಗಮದಲ್ಲಿ ಭಯ, ಭಕ್ತಿ, ಕಿಂಕುರ್ವಾಣ, ನಯ, ನುಡಿ, ನಮಸ್ಕಾರ, ಶಮೆ, ದಮೆ, ಶಾಂತಿ, ಸೈರಣೆ, ದಯಾಗುಣ, ವಿಶ್ವಾಸ, ನಂಬುಗೆ, ನಿಷ್ಠೆ, ಸಮರಸವನ್ನುಳ್ಳ ಸದ್ಭಕ್ತರ ತೋರಿಸಿ ಬದುಕಿಸಯ್ಯ ಎನ್ನ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ರಚಿಸಿದಂತಹ ಈ ವಚನದ ಅರ್ಥವನ್ನು ನೋಡೋಣ. ಪರಶಿವತತ್ವದ ಸಾಕಾರ ಸ್ವರೂಪ ನೆನೆಸುವ ಗುರುಲಿಂಗ ಜಂಗಮದಲ್ಲಿ ಭಯ, ಭಕ್ತಿ, ಕಿಂಕರತ್ವ, ಮಾತಿನಲ್ಲಿ ನಯ ವಿನಯದ ನುಡಿ, ಅವರ ಸದಾಚಾರದ ಸತ್ಪಾದಕ್ಕೆ ವಂದನೆ, ಮನ ಸಂಯಮವೆಂಬ ಶಮೆ, ಇಂದ್ರಿಯ ಸಂಯಮವೆಂಬ ದಮೆ, ಚಿತ್ತದಲ್ಲಿ ಶಾಂತಿ, ಸೈರಣೆ, ಜೀವಿಗಳಲ್ಲಿ ದಯಾಗುಣ, ಲಿಂಗದಲ್ಲಿ ಜಂಗಮದಲ್ಲಿ ವಿಶ್ವಾಸ ನಿಷ್ಠೆ, ಲಿಂಗಾನುಸಂಧಾನದಲ್ಲಿ ಸಮರಸಾನಂದವನ್ನುಳ್ಳ ನಿಜ ಸದಾಚಾರ ಸದ್ಭಕ್ತರ ನಿಜದಿರಿವ ತೋರಿ ಎನ್ನ ಬದುಕಿಸು ದೇವಾ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಗುರುವಿಂಗೆ ತನುವರ್ಪಿಸಿದಲ್ಲದೆ ತನುವಿನ ವಾಸನೆ ಹರಿಯದು, ಲಿಂಗಕ್ಕೆ ಮನವನರ್ಪಿಸಿದಲ್ಲದೆ ಮನದ ವಾಸನೆ ಹರಿಯದು, ಜಂಗಮಕ್ಕೆ ಧನವನರ್ಪಿಸದಲ್ಲದೆ ಧನದ ವಾಸನೆ ಹರಿಯದು. ಇದು ಕಾರಣ ತ್ರಿವಿಧಕ್ಕೆ ತ್ರಿವಿಧವನರ್ಪಿಸಿ ತ್ರಿವಿಧ ವಾಸನೆಯ ಹರಿದು ತ್ರಿವಿಧಾನಂದದ ಘನವನೊಡಗೂಡಬಲ್ಲಡೆ ಸದ್ಭಕ್ತನೆಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ರಚಿಸಿದಂಥ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಅರಿವು ರೂಪಾದ ಗುರುವಿಗೆ ಆಚಾರ ರೂಪಾದ ತನುವಿನರ್ಪಿಸಿದಲ್ಲದೆ ತನುವಿನ ಕಾರ್ಮಿಕ ಮಲದ ವಾಸನೆ ಅಳಿಯದು.
ಗುರುಕಾರುಣ್ಯದಿಂದ ತನು ಮನ ಭಾವದೊಳು ತುಂಬಿ ಕರಸ್ಥಲದಲ್ಲಿ ಕಂಗೊಳಿಸುವ ಇಷ್ಟಲಿಂಗಕ್ಕೆ ಅತ್ತಿತ್ತ ಅಲೆವ ಮನವನರ್ಪಿಸಿ ಮಹದಾನಂದ ಪಡೆದಲ್ಲದೆ ಮನದ ಮರವೆಯ ಮಾಯಾಮಲದ ವಾಸನೆ ಅಳಿಯದು. ಧರೆಯ ಭೋಗವೆಲ್ಲ ದೊರೆದರೂ ನೀಗದ ಆಸೆಗೆ ಆಶ್ರಯವಾದ ಭಾವದ ಬಯಕೆಯ ಧನವನ್ನು ಅನುಭಾವ ನಿತ್ಯ ತೃಪ್ತಿಯೆಂಬ ಜಂಗಮಕ್ಕರ್ಪಿಸದ್ದಲ್ಲದೆ ಭಾವದ ಬಯಕೆಯ ಧನದ ದಾಹದ ಅಣುಮಲದ ವಾಸನೆ ಅಳಿಯದು. ಆದ ಕಾರಣ ಗುರುಲಿಂಗ ಜಂಗಮವೆಂಬ ತ್ರಿವಿಧವಾದ ಶಿವತತ್ವಕ್ಕೆ ತನು ಮನ ಧನವೆಂಬ ಅಂಗತತ್ವವನ್ನರ್ಪಿಸಿ ಅಣವ ಮಾಯಾ ಕಾರ್ಮಿಕವೆಂಬ ಮಲತ್ರಯದ ವಾಸನೆ ಅಳಿದು ಇಷ್ಟ ಪ್ರಾಣವೆಂಬ ತ್ರಿವಿಧ ಲಿಂಗಾನಂದದ ಮಹಾಘನವ ಬೆರೆಸಿ ಬೇರಿಲ್ಲದಿರಬಲ್ಲಾತನೇ ಸದ್ಭಕ್ತನು ಎಂಬುದು ಈ ವಚನದ ಅರ್ಥವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಗುರುವಿನಲ್ಲಿ ಭಕ್ತಿಯಿಲ್ಲ, ಲಿಂಗದಲ್ಲಿ ನಿಷ್ಠೆಯಿಲ್ಲ, ಜಂಗಮದಲ್ಲಿ ವಿಶ್ವಾಸವಿಲ್ಲ, ಪಾದೋದಕ ಪ್ರಸಾದದಲ್ಲಿ ಪ್ರೇಮವಿಲ್ಲ, ಬರಿದೇ ಭಕ್ತರೆಂಬ ಭವಭಾರಿಗಳ ಮುಖದ ನೋಡಲಾಗದಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ರಚಿಸಿದಂಥ ಈ ವಚನದ ಅರ್ಥವನ್ನು ನೋಡೋಣ. ಅರಿವನಿತ್ತ ಗುರುವಿನಲ್ಲಿ ಭಕ್ತಿಯಿಲ್ಲ, ಗುರುಕಾರುಣ್ಯದಿಂದ ಕರಸ್ಥಲದಲ್ಲಿ ಕಂಗೊಳಿಸುವ ಇಷ್ಟಲಿಂಗದಲ್ಲಿ ನಿಷ್ಠೆಯಿಲ್ಲ, ಲಿಂಗದ ಪ್ರಾಣವಾದ ಅನುಭಾವ ಜಂಗಮ ಚೇತನದಲ್ಲಿ ವಿಶ್ವಾಸವಿಲ್ಲ, ಪರಬ್ರಹ್ಮ ಸ್ವರೂಪಾದ ಪಾದೋದಕ ಪ್ರಸಾದದಲ್ಲಿ ಪ್ರೇಮವಿಲ್ಲ. ಬರೀ ಮಾತಿನಲ್ಲಿ ನಾವು ಭಕ್ತರೆಂದು ಬಾಯಿ ಬಿಡುವ ಭೌತಿಕ ಭೋಗ ಸುಖಕ್ಕೆ ಸೋಲುವ ಭವಭಾರಿಗಳ ಮುಖವ ನೋಡಲಾಗದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ತನುವ ಗುರುವಿಂಗೆ ಕೊಟ್ಟು ಗುರುಭಕ್ತನಾಗಬೇಕು, ಮನವ ಲಿಂಗಕ್ಕೆ ಕೊಟ್ಟು ಲಿಂಗಭಕ್ತನಾಗಬೇಕು, ಧನವ ಜಂಗಮಕ್ಕೆ ಕೊಟ್ಟು ಜಂಗಮ ಭಕ್ತನಾಗಬೇಕು. ಇಂತಿ ತ್ರಿವಿಧ ಭಕ್ತಿಯ ಮರ್ಮವನರಿಯದವರ ಮೆಚ್ಚ ನಮ್ಮ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ತನುವಿನಾಚರಣೆಗಳನ್ನು ಅರಿವಿನ ಗುರುವಿಗರ್ಪಿಸಿ ಗುರುಭಕ್ತನಾಗಬೇಕು. ಮನದ ನೆನವನು ಲಿಂಗಕ್ಕರ್ಪಿಸಿ ಲಿಂಗಭಕ್ತನಾಗಬೇಕು. ಈ ತೆರನಾದ ಗುರುಲಿಂಗ ಜಂಗಮಕ್ಕೆ ಮಾಡುವ ತ್ರಿವಿಧ ಭಕ್ತಿಯ ಮೂಲ ಮರ್ಮವನರಿಯದ ಮಾನವರ ಶಿವ ಮೆಚ್ಚಲಾರನು ಎಂಬುದೇ ಈ ವಚನದ ಅರ್ಥವಾಗಿದೆ. ಮುಂದಿನ ವಚನ.
ಭಕ್ತಿಯ ಸ್ಥಳ ಕುಳವನರಿಯದೆ ಬರಿದೇ ಮುಕ್ತರೆನಿಸಿಕೊಂಬ ಮುಕ್ತಿಗೇಡಿಗಳನೇನೆಂಬೆನಯ್ಯ. ಅನಾದಿ ಪರಶಿವನು ತನ್ನ ಲೀಲೆಯಿಂದ ತಾನೇ ಗುರುಲಿಂಗ ಜಂಗಮವಾಗಿ ಬಂದನೆಂದರಿದು ತನು ಮನ ಧನವ ಸವೆಸಿ ಘನ ಮುಕ್ತಿಯ ಪಡೆಯಲರಿಯದೆ ಅಣವಮಲ ಮಾಯಾಮಲ ಕಾರ್ಮಿಕ ಮಲವೆಂಬ ಮಲತ್ರಯಂಗಳ ಭುಂಜಿಸಿ ಸಂಸಾರವೆಂಬ ನೀರು ಕುಡಿದು ಮಾಯಾ ಮೋಹವೆಂಬ ಮದವು ತಲೆಗೇರಿ ಸೊಕ್ಕಿದೆಕ್ಕಲನಂತೆ ತಿರುಗುವ ನರಕಿ ಜೀವಿಗಳ ಭಕ್ತರೆನಬಹುದೇ ಅಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ಶಿವಾದ್ವೈತ ಭಕ್ತಿಯ ಇರವು ಹಾಗೂ ವಂಶಾವಳಿಯ ಮೂಲವನರಿಯದೆ ವೃಥಾ ನಾವು ಭವದಿಂದ ಮುಕ್ತರಾದವರೆಂಬ ಭ್ರಾಂತಿಯ ಮುಕ್ತಿ ಶೂನ್ಯಬದ್ಧ ಭವಿಗಳಿಗೇನೆನ್ನಬೇಕಪ್ಪ ಶಿವನೇ. ಸಮಸ್ತ ಸೃಷ್ಟಿಯುಗಮಕ್ಕೆ ಆದಿಯಾದ ಮಹಾಲಿಂಗಕ್ಕೂ ಮಹಾಕಾರಣವೆನಿಸುವ ಅನಾದಿ ನಿರಂಜನ ಲಿಂಗವೆಂಬ ಪರಶಿವ ತತ್ವವೇ ತಾನು ಲಿಂಗಲೀಲಾ ವಿಲಾಸಕ್ಕಾಗಿ ಒಂದೆರಡಾಗಿ ಮುಂದೆ ಗುರುಲಿಂಗ ಜಂಗಮವಾಗಿ ಬಂದಿದೆಯೆಂದರಿಯಬೇಕು. ಇಂತಿ ನಿಜದರಿವಿನಿಂದ ಶಿವಾಂಶಿಕನಾದ ಭಕ್ತನು ತನು ಮನ ಧನದ ಗುರುಲಿಂಗ ಜಂಗಮಕ್ಕೆ ಸಮರ್ಪಿಸಿ ಮಹಾಮುಕ್ತಿ ಪದವ ಪಡೆಯಲರಿಯದೆ ತನು ಮನ ಭಾವಗಳಿಂದ ಅಣವಮಾಯ ಕಾರ್ಮಿಕವೆಂಬ ಮಲತ್ರಯವನುಂಡು ಕೀಳು ವಿಷಯ ಭೋಗವೆಂಬ ಸಂಸಾರದ ಮಲೆತು ನಿಂತ ನೀರು ಕುಡಿದು ಇಲ್ಲದ್ದನ್ನು ಇದ್ದಂತೆ ತೋರುವ ಮಾಯೆ, ಆ ಮರವೆಯಲ್ಲಿ ಮಾಯೆಯಲ್ಲಿ ತೋರುವ ಅನಿತ್ಯ ಭೋಗದ ಮೋಹವೆಂಬ ಮಹಾಮದವು ತಲೆಗೇರಿ ಬಲಿತು ಸೊಕ್ಕಿ ದಿಕ್ಕುಗಾಣದ ಅಂಧಕನಂತೆ ಅಲೆಯುವ ಅಮಂಗಲ ಭವಜೀವಿಗಳನ್ನು ತನ್ನ ತಾನರ್ಚಿಸಿಕೊಂಬ ಷಟ್ಸ್ಥಲಪಥದ ಶಿವಾದ್ವೈತ ಸದ್ಭಕ್ತರೆನ್ನಬಹುದೇ? ಎನ್ನಲಾಗದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ವಿಶ್ವಾಸನೋಟ ಜಾರಿದಡೆ ಜಾನುವನಯ್ಯ ಶ್ರೀಗುರುವು, ವಿಶ್ವಾಸನೋಟ ಜಾರಿದಡೆ ಜಾರುವನಯ್ಯ ಶಿವಲಿಂಗವು, ವಿಶ್ವಾಸನೋಟ ಜಾರಿದಡೆ ಜಾರುವನಯ್ಯ ಪರಮಜಂಗಮವು, ವಿಶ್ವಾಸನೋಟ ಜಾರಿದಡೆ ಜಾರುವನಯ್ಯ ಪಾದೋದಕ ಪ್ರಸಾದಂಗಳು. ಇಂತಿ ಪಂಚವಿಧವು ಪರಬ್ರಹ್ಮವೆಂದು ನಂಬಿದ ಭಕ್ತರ ಹೃದಯದಲ್ಲಿ ಹೆರಹಿಂಗದೆ ನಿರಂತರ ನೆಲೆಸಿರ್ಪನು ನಮ್ಮ ಅಖಂಡೇಶ್ವರನು. ಷಣ್ಮುಖ ಶಿವಯೋಗಿಗಳು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ.
ಭಕ್ತಸ್ಥಲದಲ್ಲಿ ಭಕ್ತನು ಆಚಾರಲಿಂಗದಲ್ಲಿ ವಿಶ್ವಾಸವಿಟ್ಟಂತೆ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದದಲ್ಲಿ ಶ್ರದ್ಧೆ ವಿಶ್ವಾಸವಿಟ್ಟಿದ್ದು ಒಂದೇ ವೇಳೆ ಜಾರಿದರೆ ಗುರುಲಿಂಗ ಜಂಗಮ ಪಾದೋದಕ ಪ್ರಸಾದವು ತನ್ನಿಂದ ಜಾರಿ ಲಿಂಗ ಸಂಗ ತಪ್ಪಿ ಭವಿ ಮಾನವನೆನಿಸುವನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಭಕ್ತನಾಗಬೇಕು ಭವಹರಿದು, ಭಕ್ತನಾಗಬೇಕು ಸಕಲ ಪ್ರಪಂಚವ ಮರೆದು, ಭಕ್ತನಾಗಬೇಕು ಆಶಾ ಪಾಶವ ಹರಿದು, ಭಕ್ತನಾಗಬೇಕು ನಮ್ಮ ಅಖಂಡೇಶ್ವರನ ದಿವ್ಯ ಪಾದವ ನಂಬಿ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ: ತನು ಮನ ಭಾವಗಳಲ್ಲಿ ಕಾರ್ಮಿಕ ಮಾಯಾ ಅಣುಗಳೆಂಬ ಮಲತ್ರಯದ ಭವವ ಹರಿದು ಆಚಾರಲಿಂಗದ ಭಕ್ತನಾಗಬೇಕು. ತನ್ನ ಶಿವಸ್ವರೂಪ ತಾನರಿದು ಪಂಚಜ್ಞಾನೇಂದ್ರಿಯ, ಪಂಚಕರ್ಮೇಂದ್ರಿಯ, ಪಂಚವಿಷಯ, ಪಂಚ ಅಂತಃಕರಣ, ಪಂಚಪ್ರಾಣಗಳೆಂಬ 25 ತತ್ವಗಳ ಭೂತಾಶ್ರಯವೆಂಬ ಪ್ರಪಂಚವ ಮರೆದು ಭಕ್ತನಾಗಬೇಕು. ಜಗದ ಭೋಗದ ಆಶೆಯೆಂಬ ಪಾಶವ ಹರಿದೊಗೆದು ಭಕ್ತನಾಗಬೇಕು. ವಿಶ್ವದ ಆಗು ಹೋಗಿಗೆ ಕಾರಣವಾದ ಅಖಂಡ ಪರಿಪೂರ್ಣ ಪರಶಿವನ ದಿವ್ಯ ಪಾದ ಪದ್ಮವು ಲಿಂಗಾಂಗ ಸಾಮರಸ್ಯವ ನೀವುದೆಂದು ನಂಬಿ ಆಚಾರಲಿಂಗದ ಭಕ್ತನಾಗಬೇಕು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಸಟೆಯನಾಡದಾತ ಭಕ್ತ, ಕುಟಿಲ ಕುಹಕವ ಮರೆದಾತ ಭಕ್ತ, ನಿಟಿಲಾಕ್ಷನ ಧ್ಯಾನದಲ್ಲಿ ಇದ್ದಾತ ಭಕ್ತ, ನಮ್ಮ ಅಖಂಡೇಶ್ವರನ ಭಕ್ತಿ ಭಾವದಲ್ಲಿದ್ದಾತನೇ ಸದ್ಭಕ್ತ ನೋಡ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ: ಮಾತಿನಲ್ಲಿ ಹುಸಿಯನಾಡದವನೇ ಭಕ್ತ, ಮನದಲ್ಲಿ ಕುಟಿಲ ಕುಹಕತನ ಮರೆದವನೇ ಭಕ್ತ, ಭ್ರೂಮಧ್ಯದ ಆಜ್ಞಾಚಕ್ರದ ಪರಂಜ್ಯೋತಿ ಶಿವನ ಧ್ಯಾನದಲ್ಲಿ ಸದಾ ಇರುವವನೇ ಭಕ್ತ. ಅನವರತವು ಅಖಂಡ ಪರಿಪೂರ್ಣ ಪರಶಿವನಲ್ಲಿ ಭಕ್ತಿ ಭಾವ ತುಂಬಿರುವವನೇ ಸದ್ಭಕ್ತನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಶಿವಭಕ್ತನೆಂದೆನಿಸುವ ತಂಗೆ ಆವುದೂ ಬೇಹಾರವೆಂದಡೆ ಸದಾಚಾರದಲ್ಲಿ ನಡೆವುದು, ಶಿವನಲ್ಲಿ ಭಕ್ತಿಯಾಗಿ ಇರುವುದು, ಲಿಂಗ ಜಂಗಮ ಒಂದೇಯಾಗಿ ಕಾಂಬುದು, ವಿಭೂತಿ ರುದ್ರಾಕ್ಷಿ ಲಿಂಗಧಾರಣ ಮುಂತಾದ ಶಿವಲಾಂಛನವನ್ನುಳ್ಳಂತಹ ಶಿವಶರಣರಲ್ಲಿ ಅತಿ ಭಕ್ತಿಯಾಗಿ ಇರುವಾತನೇ ಸದ್ಭಕ್ತನೂ ನೋಡ ಅದೆಂತೆಂದಡೆ, ಸದಾಚಾರ ಶಿವೇ ಭಕ್ತಿ ಲಿಂಗ ಜಂಗಮಾಮೇಕಧಿ ಲಾಂಛನೇ ಶರಣೇ ಭಕ್ತಿ ಭಕ್ತಸ್ಥಲ ಮನುತ್ತಮ ಎಂಬುದಾಗಿ ಇಂತಪ್ಪ ಸಹಜ ಭಕ್ತರ ತೋರಿಸಿ ಬದುಕಿಸಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥವನ್ನು ನೋಡೋಣ. ತಾನು ಶಿವಭಕ್ತನೆನಿಸಿಕೊಳ್ಳುವವನಿಗೆ ಬಾಳಿನ ವ್ಯವಹಾರದ ಲಕ್ಷಣ ಯಾವುದೆಂದರೆ ಅಹಿಂಸಾ, ಸತ್ಯ, ಸಂಯಮ, ದಯೆ, ಶಮೆ, ದಮೆ ಮುಂತಾದ ಸದಾಚಾರ ಸನ್ಮಾರ್ಗದಲ್ಲಿ ನಡೆಯಬೇಕು. ಪರಶಿವನಲ್ಲಿ ಶ್ರದ್ಧಾದಿ ಭಕ್ತಿ ಸಂಪನ್ನರಾಗಬೇಕು. ಲಿಂಗ ಮತ್ತು ಜಂಗಮವೆರಡೂ ಒಂದೇ ಪರಶಿವ ತತ್ವವೆಂದು ಅರಿವಿನ ದೃಷ್ಟಿಯಿಂದ ನೋಡಬೇಕು. ಶಿವಚಿದ್ ಬೆಳಗೆನಿಸುವ ಶ್ರೀ ವಿಭೂತಿ, ಶಿವಜ್ಞಾನಾಕ್ಷಿ ಎನಿಸುವ ಶ್ರೀ ರುದ್ರಾಕ್ಷಿ, ಶಿವತತ್ವದ ಸಾಕಾರ ಸ್ವರೂಪಾದ ಇಷ್ಟಲಿಂಗ ಮುಂತಾದ ಶಿವಲಾಂಛನವನಂಗದ ಮೇಲಿರುವ ಶಿವರೂಪಿ ಶಿವಶರಣರಲ್ಲಿ ಅತುಲ ಶ್ರದ್ಧಾಭಕ್ತಿ ಸಂಪನ್ನನಾಗಿರುವಾತನೇ ಸದ್ಭಕ್ತನು. ಇಂತಿರುವ ಸಹಜ ಸದ್ಭಕ್ತರನ್ನು ತೋರಿ ನನ್ನ ಕಾಪಾಡು ದೇವ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ನಾವು ಶಿವಭಕ್ತರೆಂದು ಹೇಳುವ ಅಣ್ಣಗಳಿರಾ, ನೀವು ಶಿವಭಕ್ತರೆಂತಾದಿರಿ ಹೇಳಿರಣ್ಣ, ಅರಿಯದಿರ್ದಡೆ ಕೇಳಿರಣ್ಣ. ಆರು ವೈರಿಗಳ ಮುರಿದು ಕಟ್ಟಿ, ಅಷ್ಟಮದಗಳ ತೂರಿ, ಸಪ್ತ ವ್ಯಸನಗಳ ಮುರಿದು, ಸದ್ಭಕ್ತಿಯ ನೆಲೆ ಕಲೆಗಳ ತಿಳಿದು, ಅಷ್ಟಾವರಣಗಳ ಗೊತ್ತ ಮುಟ್ಟಿ ನೋಡಿ, ಪಂಚಾಚಾರದ ಭೇದವ ತಿಳಿದು, ಷಡ್ವಿಧ ಲಿಂಗಾಂಗದ ಮೂಲವನರಿದು, ಷಡ್ವಿಧ ಅರ್ಪಿತಾವಧಾನವನಾಚರಿಸಿ, ಷಟ್ಸ್ಥಲ ಮಾರ್ಗವಿಡಿದಾಚರಿಸುವ ಸದ್ಭಕ್ತರಿಗೆ ಅತಿಭೃತ್ಯನಾಗಿ ಹಮ್ಮು ಬಿಮ್ಮುಗಳಿಲ್ಲದೆ ನಡೆ ನುಡಿ ಸಂಪನ್ನರಾದವರೇ ಶಿವಭಕ್ತರು ಕಾಣ ಕಲಿದೇವರ ದೇವ. ಮಡಿವಾಳ ಮಾಚಿದೇವರು ಬರೆದಂಥ ಈ ವಚನದ ಅರ್ಥವನ್ನು ನೋಡೋಣ. ಸದಾಚಾರ ಸದ್ಭಕ್ತಿಯ ಮರ್ಮವನರಿಯದೆ ನಾವು ಶಿವಭಕ್ತರೆಂದು ಹೇಳಿಕೊಳ್ಳುವ ಹಿರಿಯಣ್ಣಗಳಿರಾ, ನೀವು ಶಿವಭಕ್ತರು ಬರಿದೇ ಹೇಗಾದಿರಿ ಹೇಳಿರಿ, ನಿಮಗೆ ತಿಳಿಯದಿದ್ದರೆ ಕೇಳಿರಿ. ತಾನು ಶಿವಭಕ್ತನಾಗಬೇಕಾದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸಾರಗಳೆಂಬ ಆರು ಅರಿಗಳನ್ನು ಅತ್ತಿತ್ತ ಚಲಿಸದಂತೆ ಮುರಿದು ಕಟ್ಟಬೇಕು. ಕುಲ, ಛಲ, ಧನ, ರಾಜ, ಯೌವನ, ರೂಪ, ವಿದ್ಯೆ, ತಪಗಳೆಂಬ ಅಷ್ಟಮದಗಳನ್ನು ಕುಟ್ಟಿ ಹೊಟ್ಟು ಮಾಡಿ ಗಾಳಿಗೆ ತೂರಬೇಕು.
ತನು ಮನ ಧನ ರಾಜ್ಯ ವಿಶ್ವ ಉತ್ಸಾಹ ಸೇವಕವೆಂಬ ಸಪ್ತ ವ್ಯಸನಗಳನ್ನು ತುಂಡು ತುಂಡಾಗಿ ಮುರಿದು ನಷ್ಟಗೊಳಿಸಬೇಕು. ಶಿವ ತಾನೇ ತನ್ನ ಸ್ವಲೀಲೆಯಿಂದ ಅಂಗಲಿಂಗ ಶಕ್ತಿ ಭಕ್ತಿಗಳಾಗಿ ತನ್ನ ತಾನರ್ಚಿಸಿಕೊಳ್ಳುತ್ತಿರುವನೆಂಬ ಷಟ್ಸ್ಥಲದ ಸದ್ಭಕ್ತಿ ಪಥದ ಮೂಲ ನೆಲೆ ಕಲೆಗಳನ್ನರಿಯಬೇಕು. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮವೆಂಬ ಅಷ್ಟತತ್ವಗಳೇ ಗುರುಲಿಂಗ ಜಂಗಮ, ಪಾದೋದಕ ಪ್ರಸಾದ, ವಿಭೂತಿ ರುದ್ರಾಕ್ಷಿ ಮಂತ್ರಗಳೆಂಬ ಅಷ್ಟಾವರಣವಾಗಿ ಭಕ್ತನ ಅಂಗವಾಗಿದೆ ಎಂಬ ನಿಜಗುಟ್ಟನರಿಯಬೇಕು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರವೆಂಬ ಪಂಚ ಆಚಾರಗಳೇ ಪಂಚ ಪ್ರಾಣಗಳೆಂಬ ಭೇದವ ತಿಳಿಯಬೇಕು. ಭಕ್ತ ಮಹೇಶ, ಪ್ರಸಾದಿ ಪ್ರಾಣಲಿಂಗಿ, ಶರಣ ಐಕ್ಯವೆಂಬ ಷಡ್ವಿಧ ಅಂಗಸ್ಥಲ ಮತ್ತು ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗವೆಂಬ ಷಡ್ವಿಧ ಲಿಂಗಸ್ಥಲಗಳಿಗೆ ಪರಶಿವಲಿಂಗವೇ ಮೂಲಸ್ಥಲವೆಂದರಿಯಬೇಕು. ಇಂತಿ ಷಡ್ವಿಧ ಲಿಂಗಗಳಿಗೆ ಶ್ರದ್ಧಾ, ನಿಷ್ಠೆ, ಅವಧಾನ, ಅನುಭವ, ಆನಂದ, ಸಮರಸವೆಂಬ ಷಡ್ವಿಧ ಭಕ್ತಿಯಿಂದ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ, ತೃಪ್ತಿ ಎಂಬ ಷಡ್ವಿಧ ಪದಾರ್ಥವನ್ನರ್ಪಿಸಿ ಷಟ್ಸ್ಥಲ ಭಕ್ತಿ ಪಥವಿಡಿದು ಆಚರಿಸುವ ಸದ್ಭಕ್ತರಿಗೆ ಸದಾ ಅತಿ ತೃಪ್ತಿ ಎಂಬ ಷಡ್ವಿಧ ಪದಾರ್ಥವನ್ನರ್ಪಿಸಿ ಭೃತ್ಯಾಚಾರಿಯಾಗಿ ಹಮ್ಮು ಬಿಮ್ಮುಗಳಿಲ್ಲದೆ ನಡೆ ನುಡಿ ಸಾಮರಸವಾಗಿದ್ದವರೇ ಸದ್ಭಕ್ತರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ನೋಡೋಣ. ಗುರು ಸೇವೆಯಲ್ಲಿ ತನು ಸವೆದು, ಲಿಂಗ ಪೂಜೆಯಲ್ಲಿ ಮನಸವೆದು, ಜಂಗಮ ದಾಸೋಹದಲ್ಲಿ ಧನ ಸವೆದು, ಇಂತಿ ತ್ರಿವಿಧ ಸಂಪತ್ತು ನೆಲೆಗೊಂಡ ಸದ್ಭಕ್ತಂಗೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಅರಿವಿನ ಗುರುವಿನಲ್ಲಿ ಆಚಾರದ ತನು ಸಮರ್ಪಿತವಾಗಿ, ಮಹಾಘನ ಲಿಂಗಾರ್ಚನೆಯಲ್ಲಿ ಮನ ಸಮರ್ಪಿತವಾಗಿ, ಅನುಭಾವ ಜಂಗಮದ ದಾಸೋಹದಲ್ಲಿ ಭಾವದ ಬಯಕೆಯ ಧನ ಸಮರ್ಪಿತವಾಗಿ, ಇಂತಿ ತೆರನಾದ ಗುರುಲಿಂಗ ಜಂಗಮವೆಂಬ ತ್ರಿವಿಧ ಸಂಪತ್ತು ತನು ಮನ ಭಾವಗಳಲ್ಲಿ ನೆಲೆಗೊಂಡ ಸದಾಚಾರ ಸದ್ಭಕ್ತನ ನಿಲುವಿಗೆ ನಮೋ ನಮೋ ಎನ್ನುವೆನು ಎಂಬುದೇ ಈ ವಚನದ ತತ್ವಾನುಭವ.
ಮುಂದಿನ ವಚನ. ಮಾಡುವ ತನುವು ನೀವೇ ಆದಿರಿ, ಕೂಡುವ ಮನವೂ ನೀವೇ ಆದಿರಿ, ನೀಡುವ ಧನವೂ ನೀವೇ ಆದಿರಿ, ಅಖಂಡೇಶ್ವರ ನಾನೂ ಇಲ್ಲ, ನೀವೂ ಇಲ್ಲ, ಏನೇನೂ ಇಲ್ಲ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ತಂದೆ ಪರಶಿವನೇ, ಲಿಂಗಾರ್ಚನೆಗೈಯುತ್ತಾ ಸತ್ಕಾಯಕದಿಂದ ತಂದು ಸದ್ಭಕ್ತಿಯಿಂದ ಗುರು ಲಿಂಗ ಜಂಗಮಕ್ಕೆ ದಾಸೋಹವ ಮಾಡುವ ಸತ್ಕ್ರಿಯಾರೂಪಿನ ತನುವು ನೀವೇ ಆಗಿದ್ದೀರಿ. ಕರಸ್ಥಲದಲ್ಲಿ ಕಂಗೊಳಿಸುವ ಇಷ್ಟಲಿಂಗದಲ್ಲಿ ಅಚಲವಾಗಿ ನಿಂತು ನಿಮ್ಮಲ್ಲಿ ಸಮರಸ ಭಾವದಿಂದ ಕೂಡುವ ಮನವೂ ನೀವೇ ಆಗಿದ್ದೀರಿ. ಲಿಂಗಕಾಯದ ಕಾಯಕದಿಂದ ಬಂದುದನ್ನು ಲಿಂಗರೂಪಿ ಜಂಗಮಕ್ಕೆ ನಿರ್ವಂಚನೆಯಿಂದ ನೀಡುವ ಧನವೂ ನೀವೇ ಆಗಿದ್ದೀರಿ. ಆದ್ದರಿಂದ ಷಟ್ಸ್ಥಲ ಭಕ್ತಿ ಪಥದಲ್ಲಿ ಮಾಡುವ ನಾನಿಲ್ಲ, ಮಾಡಿಸಿಕೊಂಬ ನೀವಿಲ್ಲ, ಎಲ್ಲವೂ ಏನೇನೂ ಇಲ್ಲದ ನಿತ್ಯ ಸತ್ಯವಾದ ಬಯಲು ಬಯಲೇ ಆಗಿದೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಕಂಡ ಭಕ್ತರಿಗೆ ಕೈಮುಗಿವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಸದು ವಿನಯವೇ ಸದಾ ಶಿವನ ಒಲುಮೆಯಯ್ಯ, ಕೂಡಲ ಸಂಗಮ ದೇವನಂತಲ್ಲದೊಲ್ಲನಯ್ಯ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥ: ಅರಿವು ಆಚಾರ ಸಂಪನ್ನರಾಗಿ ಅರಿವಿನ ದೃಷ್ಟಿಗೆ ಕಂಡ ಭಕ್ತರಿಗೆ ಭೃತ್ಯ ಭಕ್ತಿಯಿಂದ ಕೈಮುಗಿಯುವಾತನೇ ಭಕ್ತನು. ಸಕಲರೊಂದಿಗೆ ಸದುವಿನಯದಿಂದ ಮೃದುವಚನ ಮಾತನಾಡುವುದೇ ಸಕಲ ಮಹಾಮಂತ್ರಕ್ಕೆ ಸಮನಾದ ಜಪವು. ಸದಾಚಾರ ಸದ್ಭಕ್ತನ ಸದ್ವಿನಯದ ವರ್ತನವೇ ಸದಾಶಿವನು ಒಲಿದುದಕ್ಕೆ ಸಾಕ್ಷಿಯು. ಇಂತಿ ಆಚರಣೆ ಇಲ್ಲದವರನು ಶಿವನೊಲ್ಲನೂ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಅರಿವಿನ ಜ್ಯೋತಿ ಎದ್ದಿತ್ತು, ಶರೀರವನ್ನೆಲ್ಲ ತುಂಬಿತ್ತು, ಮರವೆಯ ತಮ ಹರಿಯಿತ್ತು, ಕರಣಂಗಳ ತುಂಡಿಸಿತ್ತು, ವಿಷಯಂಗಳ ಶಿರವನು ಹರಿಯಿತ್ತು, ದಶವಿಧೇಂದ್ರಿಯಂಗಳ ದಾಳಿಯ ನಿಲ್ಲಿಸಿತ್ತು, ಪಂಚಮಹಾಭೂತಂಗಳ ಪ್ರಪಂಚವ ಪರಿಹರಿಸಿತ್ತು, ಬ್ರಹ್ಮವೇ ತಾನೆಂಬ ಕುರುಹು ಮೈಗಾಣಿಸಿತ್ತು, ತಾನೆಂಬ ಕುರುಹನಳಿದ ಅವಿರಳ ಸಹಜನು ಭಕ್ತನು ನೋಡ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅಂತರಂಗದಲ್ಲಿ ಅರಿವಿನ ದಿವ್ಯ ಜ್ಯೋತಿಯು ಪ್ರಜ್ವಲಿಸಿತ್ತು, ಅದು ಸರ್ವಾಂಗವನ್ನೆಲ್ಲ ತುಂಬಿತ್ತು. ಆಗ ಮನವ ಮುಸುಕಿದ್ದ ಮರವೆಯ ಮಬ್ಬು ಅಳಿಯಿತ್ತು.
ಅರಿವಿನ ಜ್ಯೋತಿ ಮನ, ಬುದ್ಧಿ, ಚಿತ್ತ, ಅಹಂಕಾರಗಳೆಂಬ ಅಂತಃಕರಣಗಳ ದುರ್ಗುಣಗಳ ನಷ್ಟಗೊಳಿಸಿತ್ತು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ ಪಂಚ ವಿಷಯ ಪದಾರ್ಥಗಳ ಪೂರ್ವಾಶ್ರಯ ಕಳೆದು ಪ್ರಸಾದಮಯಗೊಳಿಸಿತ್ತು. ವಾಕ್, ಪಾಣಿ, ಪಾದ, ಗುದ, ಗುಹ್ಯ, ಶ್ರೋತ್ರ, ತ್ವಚ, ನೇತ್ರ, ಜಿಹ್ವೆ, ಘ್ರಾಣವೆಂಬ ದಶವಿಧೇಂದ್ರಿಯಗಳು ಜೀವಾತ್ಮನ ಮೇಲೆಗೈಯುವ ದಾಳಿಯ ನಿಲ್ಲಿಸಿತ್ತು. ಸ್ವಸ್ವರೂಪದರಿವ ನೆಲೆಗೊಳಿಸಿ 25 ತತ್ವಗಳಿಂದಾದ ದೇಹ ತಾನೆಂಬ ಪ್ರಪಂಚವ ಪರಿಹರಿಸಿತ್ತು. ತಾನೇ ಸಚ್ಚಿದಾನಂದ, ನಿತ್ಯ ಪರಿಪೂರ್ಣ ಪರಬ್ರಹ್ಮ ಸ್ವರೂಪವೆಂಬ ನಿಜ ಶಿವಜ್ಞಾನದ ನಿಲವ ಅಳವಡಿಸಿತ್ತು. ಇಂತಿರುವ ಅರಿವಿನ ಜ್ಯೋತಿಯ ಪ್ರಭೆಯಲ್ಲಿ ತಾನೆಂಬ ತೋರಿಕೆಯಳಿದ ಅವಿರಳ ಅನುಭಾವಿಯೇ ಸಹಜ ಸದ್ಭಕ್ತನೂ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇದುವರೆಗೂ ಕೇಳಿದ್ರಲ್ಲ ಎಷ್ಟೆಲ್ಲ ಅದ್ಭುತವಾದಂಥ ವಚನಗಳನ್ನು ವಚನಕಾರರು ಕಟ್ಟಿಕೊಟ್ಟಿದ್ದಾರೆ, ಹಾಗೆ ಅವುಗಳ ಅರ್ಥ ನಮ್ಮ ಜೀವನಕ್ಕೆ ಎಂತಹ ಮೌಲ್ಯಗಳನ್ನು ತುಂಬುತ್ತಾ ಇದೆ ಅನ್ನೋದನ್ನು ನಾವೆಲ್ಲರೂ ಈ ವಚನವಾಣಿ ಕಾರ್ಯಕ್ರಮದ ಮುಖೇನ ಅರ್ಥಕೊಳ್ತಾ ಇದ್ದೀವಿ, ಹಾಗೆ ಅಳವಡಿಕೆ ಕೂಡ ಮಾಡ್ಕೊಳ್ತಾ ಇದ್ದೀವಿ. ಇಂದಿನ ಈ ವಚನವಾಣಿಯ ಕಾರ್ಯಕ್ರಮದಲ್ಲಿ ಪ್ರಸಾರವಾದಂಥ ಎಲ್ಲ ವಚನಗಳ ಅರ್ಥ ಹಾಗೂ ಅವುಗಳ ಸಂಗ್ರಹ ಮಾಡಿದಂಥವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳನ್ನು ಹೊತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.